ಹಲೋ ಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಸೊ ಈ ಒಂದು ವಿಡಿಯೋದಲ್ಲಿ ನಾವು ಇಂದು ನಡೆದಂತಹ ವಿಜ್ಞಾನ ವಿಷಯದ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಪ್ರಶ್ನೆ ಪತ್ರಿಕೆ ಉತ್ತರಗಳೊಂದಿಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಡಿಸ್ಕಶನ್ ಮಾಡೋಣ ಮಕ್ಕಳು ಸೊ ಹಾಗಾಗಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಗೆ ಶೇರ್ ಮಾಡಿ ಸೊ ಆಲ್ರೆಡಿ ಎಲ್ಲರೂ ಎಕ್ಸಾಮ್ ಅಟೆಂಡ್ ಮಾಡಿರ್ತೀರಾ ಸೊ ನಿಮಗೆ ಯಾವ ರೀತಿ ಆನ್ಸರ್ಸ್ ಅನ್ನ ಬರ್ದಿದಿರಾ ಸೊ ಆನ್ಸರ್ಸ್ ಬರ್ದಿರೋದು ಕರೆಕ್ಟ್ ಇದೆಯಾ ಇಲ್ವ ಅಂತ ಹೇಳಿ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಫಸ್ಟ್ ಪಾರ್ಟ್ಗೆ ಅದರಲ್ಲಿ ಎಮ್ ಸಿ ಕ್ಯೂ ಕ್ವೆಶನ್ಸ್ ಫಸ್ಟ್ ಕ್ವೆಶನ್ ಇನ್ ಎನ್ ಯಂಗ್ ಅಡಲ್ಟ್ ಹ್ಯಾವಿಂಗ್ ನಾರ್ಮಲ್ ವಿಷನ್ ಇನ್ ದ ಡಿಸ್ಟೆನ್ಸ್ ಆಫ್ ಫಾರ್ ಪಾಯಿಂಟ್ ಆಫ್ ಅನ್ ಐ ಅಂತ ಹೇಳಿ ಕೇಳಿದರೆ ಸೊ ಅದರಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಇನ್ಫೈನೆಟ್ ಡಿಸ್ಟೆನ್ಸ್ ಆಪ್ಷನ್ ಬಿ ರೈಟ್ ಆನ್ಸರ್ ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಒನ್ ಪ್ರಾಪರ್ಟಿ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಅಮಾಂಗ್ ದ ಫಾಲೋಯಿಂಗ್ ಇಸ್ ಸೊ ಈ ಕೊಟ್ಟಿರೋ ನಾಲ್ಕರಲ್ಲಿ ಕರೆಕ್ಟ್ ಆಗಿರುವಂತಹ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರಾಪರ್ಟಿ ಯಾವ್ದಪ್ಪ ಅಂದ್ರೆ ಇನ್ಸೈಡ್ ದ ಮ್ಯಾಗ್ನೆಟ್ ದ ಡೈರೆಕ್ಷನ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ ಇಸ್ ಫಾರ್ಮ್ ಫ್ರಮ್ ಇಟ್ಸ್ ಸೌತ್ ಫೋಲ್ ಟು ನಾರ್ತ್ ಫೋಲ್ ದಟ್ ಇಸ್ ಕರೆಕ್ಟ್ ಕ್ಯಾರೆಕ್ಟ್ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ದ ನೇಚರ್ ಆಫ್ ದ ಇಮೇಜ್ ಫಾರ್ಮ್ಡ್ ಬೈ ಎ ಕಾನ್ಕೇವ್ ಲೆನ್ಸ್ ಅಂತ ಹೇಳಿ ಕೇಳಿದರೆ ಸೊ ಅದರಲ್ಲಿ ಸಿಗುವಂಥದ್ದು ಯಾವಾಗಲೂ ವರ್ಚುವಲ್ ಅಂಡ್ ಎರೆಕ್ಟ್ ಆಗಿರ್ತದೆ ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್ ಸೊ ಇದಿಷ್ಟು ಎಮ್ ಸಿಕ್ಟ್ ಆಗಿರೋ ಮಾರ್ಕ್ ಮಾಡಿರ್ತೀರಾ ನೆಕ್ಸ್ಟ್ ಸೆಕೆಂಡ್ ಮೇನ್ ಅಲ್ಲಿ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ ಫೋರ್ತ್ ದ ಸ್ಕೈ ಅಪಿಯರ್ಸ್ ಬ್ಲಾಕ್ ಇನ್ ಕಲರ್ ಟು ದ ಪರ್ಸನ್ಸ್ ಅಟ್ ಸ್ಪೇಸ್ ಸ್ಟೇಷನ್ ಜಸ್ಟಿಫೈ ಅಂತ ಹೇಳಿ ಕೇಳಿದ್ದಾರೆ ಯಾಕೆ ಬ್ಲಾಕ್ ಕಲರ್ ಅಲ್ಲಿ ಇರುತ್ತೆ ಅಂತ ಹೇಳಿ ಕೇಳಿದ್ದಾರೆ ದ ಸ್ಕೈ ಅಪಿಯರ್ಸ್ ಬ್ಲಾಕ್ ಟು ಅ ಪರ್ಸನ್ ಇನ್ ಎ ಸ್ಪೇಸ್ ಸ್ಟೇಷನ್ ಬಿಕಾಸ್ ದರ್ ಇಸ್ ನೋ ಅಟ್ಮಾಸ್ಫಿಯರ್ ಟು ಸ್ಕ್ಯಾಟರ್ ಸನ್ಲೈಟ್ ಬಿಕಾಸ್ ಆಫ್ ದಟ್ ರೀಸನ್ ಇಟ್ ಈಸ್ ಲುಕ್ಸ್ ಲೈಕ್ ಅ ಬ್ಲಾಕ್ ಇನ್ ಕಲರ್ ನೆಕ್ಸ್ಟ್ ಫಿಫ್ಚನ್ ಅಬ್ಸರ್ವ್ ದ ಫಿಗರ್ ಗಿವನ್ ಬಿಲೋ ದ ಸೇಮ್ ಟೈಪ್ ಆಫ್ ಮೆಟಲ್ ವೈರ್ ಎಕ್ಸ್ ಅಂಡ್ ವೈ ಆರ್ ಕನೆಕ್ಟೆಡ್ ಟು ದ ಆಮಿಟರ್ ಪಿ ಅಂಡ್ ಕ್ಯೂ ರೆಸ್ಪೆಕ್ಟಿವ್ಲಿ ವಿಚ್ ಆಫ್ ದೀಸ್ ಆಮೀಟರ್ ಇಂಡಿಕೇಟ್ ಫ್ಲೋ ಆಫ್ ಕರೆಂಟ್ ಅಂಡ್ ವೈ ಅಂತ ಹೇಳಿ ಕೇಳಿದ್ದಾರೆ ಸೊ ಇಲ್ಲಿ ಎರಡು ಚಿತ್ರವನ್ನ ನೋಡಿ ಮಕ್ಕಳ ಸೊ ಇದ್ರಲ್ಲಿ ಕೇಳಿರುವಂತ ಅಬ್ಸರ್ವ್ ಮಾಡಿ ವಿಚ್ ಆಫ್ ದೀಸ್ ಆಮೀಟರ್ ಇಂಡಿಕೇಟ್ಸ್ ಮೋರ್ ಫ್ಲೋ ಆಫ್ ಕರೆಂಟ್ ಅಂತ ಹೇಳಿ ಕೇಳಿದಾರೆ ಮಕ್ಳ ಸೊ ಅದಕ್ಕೆ ಆ ಮೀಟರ್ ಇಂಡಿಕೇಟ್ಸ್ ಮೋರ್ ಫ್ಲೋ ಆಫ್ ಕರೆಂಟ್ ಬಿಕಾಸ್ ಸರ್ಕ್ಯೂಟ್ ಎಕ್ಸ್ ಇಸ್ ದ ಶಾರ್ಟರ್ ಕಂಪೇರ್ಡ್ ಟು ದ ಸರ್ಕ್ಯೂಟ್ ವೈ ಅಂತ ಹೇಳಿ ಸೊ ಐಸಿ ಕೋಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಸೊ ನೀವು ಅದನ್ನು ನೋಡಿ ನಿಮ್ಗೆ ಅರ್ಥ ಆಗುತ್ತೆ ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ ಅಲ್ಲಿ ಅ ರೇ ಆಫ್ ಲೈಟ್ ಟ್ರಾವೆಲಿಂಗ್ ಇನ್ ಎ ಕ್ರೌನ್ ಗ್ಲಾಸ್ ಎಂಟರ್ಸ್ ಒಬ್ಲಿಕ್ವಿಲಿ ಇಂಟು ದ ಏರ್ ಡಸ್ ದ ಲೈಟ್ ರೇ ಬೆಂಡ್ ಟುವರ್ಡ್ಸ್ ದ ನಾರ್ಮಲ್ ಆರ್ ಅವೇ ಫ್ರಮ್ ದ ನಾರ್ಮಲ್ ವೈ ಅಂತ ಹೇಳಿ ಕೇಳಿದ್ದಾರೆ ಮಕ್ಳ ಸೊ ಇಲ್ಲಿ ಏನೋ ಆನ್ಸರ್ ಏನಪ್ಪಾ ಅಂದ್ರೆ ದ ಲೈಟ್ ರೇ ಬೆಂಡ್ಸ್ ಅವೇ ಫ್ರಮ್ ದ ನಾರ್ಮಲ್ ಸೊ ಇಲ್ಲಿ ಒಂದು ಏನಾಗಿರ್ತದೆ ಅಂದ್ರೆ ದ ಲೈಟ್ ರೇಸ್ ಬೆಂಡ್ಸ್ ಅವೇ ಫ್ರಮ್ ದ ನಾರ್ಮಲ್ ಆಗಿರ್ತದೆ ಮಕ್ಕಳ ಸೊ ಇದಿಷ್ಟನ್ನ ಬರ್ದಿದ್ರೆ ನಿಮಗೆ ಅಲ್ಲಿ ಒಂದ್ ಅಂಕ ಸಿಗುತ್ತೆ ನೆಕ್ಸ್ಟ್ ಸೆವೆಂತ್ ಮೇನ್ ಥರ್ಡ್ ಮೇನ್ ಅಲ್ಲಿ ನಿಮಗೆ ಡ್ರಾ ದ ಡಯಾಗ್ರಾಮ್ ಟು ಶೋ ದ ಪ್ಯಾಟರ್ನ್ ಆಫ್ ಕಾನ್ಸಂಟ್ರಿಕ್ ಸರ್ಕಲ್ಸ್ ಇಂಡಿಕೇಟಿಂಗ್ ದ ಫೀಲ್ಡ್ ಲೈನ್ಸ್ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಅರೌಂಡ್ ದ ಸ್ಟ್ರೈಟ್ ಕಂಡಕ್ಟಿಂಗ್ ವೈರ್ ಅಂತ ಹೇಳಿದ್ರೆ ಸೊ ಈ ಒಂದು ಡಯಾಗ್ರಾಮ್ ಅನ್ನ ನೀವು ಬಿಡಿಸಿದ್ರೆ ಟೂ ಮಾರ್ಕ್ಸ್ ಸಿಗುತ್ತೆ ನೆಕ್ಸ್ಟ್ ಕಂಟಿನ್ಯೂಸ್ ಏತ್ ಕ್ವಶನ್ ಅಲ್ಲಿ ನಮಗೆ ರೇ ಡಯಾಗ್ರಾಮ್ ಅನ್ನ ಕೇಳಿದರೆ ವೆನ್ ದ ಆಬ್ಜೆಕ್ಟ್ ಇಸ್ ಅಟ್ ಕೆಪ್ಟ್ ಸಿ ಇನ್ ಎ ಕಾನ್ಕೇವ್ ಮಿರರ್ ಅಂತ ಹೇಳಿ ಕೇಳಿದ್ದಾರೆ ಸೊ ಕಾನ್ಕೇವ್ ಮಿರರ್ ಅಲ್ಲಿ ಇಟ್ಟಾಗ ಇಮೇಜ್ ಸೀನಲ್ಲೇ ಮತ್ತೆ ಬರುತ್ತೆ ಅವ್ರ ಇಮೇಜ್ ಇದನ್ನೇನು ಕೇಳಿಲ್ಲ ಸೊ ಜಸ್ಟ್ ಡಯಾಗ್ರಾಮ್ ಅನ್ನ ಕೇಳಿದರೆ ಹಾಗಾಗಿ ಟೂ ಮಾರ್ಕ್ಸ್ ಗೆ ನೀವು ರೇ ಡಯಾಗ್ರಾಮ್ ಅನ್ನ ಡ್ರಾ ಮಾಡಿದ್ರಷ್ಟೇ ಸಾಕು ನಿಮಗೆ ಟೂ ಮಾರ್ಕ್ಸ್ ಸಿಗುತ್ತೆ ನೆಕ್ಸ್ಟ್ ಫೋರ್ತ್ ಮೈನ್ ಇಲ್ಲಿ ಮಾರ್ಕ್ಸ್ ಕ್ವಶನ್ ನಂಬರ್ ನೈನ್ ಎ ಕ್ವಶನ್ ಸ್ಟೇಟ್ ಲಾಸ್ ಆಫ್ ರಿಫ್ಲೆಕ್ಷನ್ ಆಫ್ ಲೈಟ್ ಸೊ ಬಹಳ ಈಸಿ ಇದೆ ಲಾಸ್ ಆಫ್ ರಿಫ್ಲೆಕ್ಷನ್ ಆಫ್ ಲೈಟ್ ಸೊ ಎರಡೂ ಲಾಸ್ ಅನ್ನು ನೀವು ಬರೆದಿರ್ತೀರ ಮಕ್ಳ ಹಾಗಾಗಿ ಆ್ಯಂಗಲ್ ಆಫ್ ಇನ್ಸಿಡೆಂಟ್ಸ್ ಇನ್ಸಿಡೆಂಟ್ ಟು ಆಫ್ ರಿಫ್ಲೆಕ್ಷನ್ ದ ಆ್ಯಂಗಲ್ ಆಫ್ ದ ಇನ್ಸಿಡೆಂಟ್ ರೀ ಇನ್ಸಿಡೆಂಟ್ರಿ ರೀ ಆ್ಯಂಡ್ ನಾರ್ಮಲ್ ಟು ದ ರಿಫ್ಲೆಕ್ಟಿಂಗ್ ಸರ್ಫೇಸ್ ಅಟ್ ದ ಪಾಯಿಂಟ್ ಆಫ್ ಇನ್ಸಿಡೆಂಟ್ ದೇ ಲೈ ಆನ್ ದ ಸೇಮ್ ಪ್ಲೇ ಸೊ ಅದೇ ಪ್ರಶ್ನೆ ಸಬ್ ಕ್ವಶನ್ ಬಿ ಕ್ವಶನ್ಸ್ ಕೇಳಿದ್ದಾರೆ ಮಕ್ಕಳ ವಾಟ್ ಈಸ್ ದ ಅಪಾರೇಚರ್ ಆಫ್ ಯರ್ ಸ್ಪೆರಿಕಲ್ ಲೆನ್ಸ್ ಅಂತ ಹೇಳಿ ಕೇಳಿದ್ದಾರೆ ಸೊ ದಯ ಡಯಾಮೀಟರ್ ಆಫ್ ದ ರಿಫ್ಲೆಕ್ಟಿಂಗ್ ಸರ್ಫೇಸ್ ಆಫ್ ದ ಸ್ಪೆರಿಕಲ್ ಲೆನ್ಸ್ ಇಸ್ ಕಾಲ್ಡ್ ಅಪರ್ಚರ್ ಸೊ ಹಾಗಾಗಿ ಆ ಒಂದು ಆನ್ಸರ್ ಅದೇ ಪ್ರಶ್ನೆಗೆ ಆಪ್ಷನ್ ಕೇಳಿ ಲಾಸ್ ಆಫ್ ರಿಫ್ರಾಕ್ಷನ್ ಅನ್ನ ಕೇಳಿದ್ದಾರೆ ರಿಫ್ರಾಕ್ಷನ್ ಆಫ್ ಲೈಟ್ ಸೊ ಎರಡು ಲಾ ಇದನ್ನ ಪಾಯಿಂಟ್ಸ್ ಅನ್ನ ನೀವು ಬರೆದಿರಬೇಕು ನೆಕ್ಸ್ಟ್ ವಾಟ್ ಇಸ್ ದ ಪವರ್ ಆಫ್ ಲೆನ್ಸ್ ಅಂತ ಕೇಳಿದ್ದಾರೆ ದ ಪವರ್ ಆಫ್ ಲೆನ್ಸ್ ಇಸ್ ಅ ಡಿಗ್ರಿ ಟು ವಿಚ್ ಇಟ್ ಕನ್ವರ್ಜ್ ಆರ್ ಡೈವರ್ಜ್ ಲೈಕ್ ಲೈಟ್ ರೇಸ್ ಇಟ್ ಈಸ್ ಆಲ್ಸೋ ಡಿಫೈನ್ಡ್ ಆಸ್ ದಸ್ ರೆಸಿಪ್ರಕಲ್ ಆಫ್ ಇಟ್ಸ್ ಫೋಕಲ್ ಲೆಂತ್ ಸೊ ಇದಿಷ್ಟನ್ನು ಬರೆದ್ರೆ ನಿಮಗೆ ಪೂರ್ತಿ ಅಂಕ ಸಿಗ್ತದೆ ಸೊ ಪೇಪರ್ ಈಸಿ ಇದೆ ಅಂತ ಏನು ಡಿಫಿಕಲ್ಟ್ ಇಲ್ಲ ಮಕ್ಳ ಅಬ್ಸರ್ವ್ ದ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಆ್ಯಂಡ್ ದ ಡೈರೆಕ್ಷನ್ ಆಫ್ ದ ಮೋಷನ್ ಆಫ್ ದ ರಾಡ್ ಎ ಬಿ ಇನ್ ದ ಗಿವನ್ ಡಯಾಗ್ರಾಮ್ ನೇಮ್ ದ ಮ್ಯಾಗ್ನೆಟಿಕ್ ಫೋಲ್ ರೆಪ್ರೆಸೆಂಟೆಡ್ ಬೈ ದ ಎಂಡ್ ಎಕ್ಸ್ ಆಫ್ ದ ಮ್ಯಾಗ್ನೆಟ್ ಸ್ಟೇಟ್ ದ ರೂಲ್ ದಟ್ ಹೆಲ್ಪ್ಸ್ ಟು ಡಿಟರ್ಮೈನ್ ದ ಡೈರೆಕ್ಷನ್ ಆಫ್ ದ ಮ್ಯಾಗ್ನೆಟಿಕ್ ಫೋಲ್ ಸೊ ಈ ಒಂದು ಡಯಾಗ್ರಾಮನ್ನು ನೋಡಿ ನಿಮಗೆ ಕಂಪ್ಲೀಟ್ ಅರ್ಥ ಆಗುತ್ತೆ ಮಕ್ಕಳ ಸೊ ಅದಕ್ಕೆ ಆನ್ಸರ್ಸ್ ನೋಡಿ ಇದು ಇಷ್ಟು ಬರೆದಿದ್ರೆ ನಿಮಗೆ ಸಿಗುತ್ತೆ ಇಲ್ಲಿ ನಮಗೆ ಫ್ಲೆಮಿಂಗ್ಸ್ ಲೆಫ್ಟ್ ಹ್ಯಾಂಡ್ ರೂಲ್ ಅನ್ನ ಬಳಸುವಂಥದ್ದು ದ ಮ್ಯಾಗ್ನೆಟಿಕ್ ಫೋಲ್ ರೆಪ್ರೆಸೆಂಟೆಡ್ ಬೈ ದ ಎನ್ ಡಿ ಎಕ್ಸ್ ಆಫ್ ದ ಮ್ಯಾಗ್ನೆಟ್ ಇಸ್ ನಾರ್ತ್ ಪೋಲ್ ದ ರೂಲ್ ದಟ್ ಹೆಲ್ಪ್ಸ್ ಟು ದ ಡೈರೆಕ್ಷನ್ ಆಫ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ದಟ್ ಈಸ್ ಫ್ಲೆಮಿಂಗ್ಸ್ ಲೆಫ್ಟ್ ಹ್ಯಾಂಡ್ ರೂಲ್ ನೆಕ್ಸ್ಟ್ ಕ್ವೆಶನ್ ಬಿ ಕೇಳಿದರೆ ವಾಟ್ ಆರ್ ದ ರೀಸನ್ ಫಾರ್ ಓವರ್ ಲೋಡಿಂಗ್ ದ ಅಕ್ಕರ್ಸ್ ಇನ್ ಅ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಂತ ಹೇಳಿ ಕೇಳಿದ್ದಾರೆ ಯಾಕೆ ಓವರ್ಲೋಡ್ ಆಗುತ್ತೆ ವೆನ್ ದ ಟೂ ಮೆನಿ ಅಪ್ಲೈನ್ಸಸ್ ಆರ್ ಕನೆಕ್ಟೆಡ್ ಟು ಅ ಸಿಂಗಲ್ ಸಾಕ್ಯಂಡ್ ಅ ಲೈವ್ ವೈರ್ ಅಂಡ್ ನ್ಯೂಟ್ರಲ್ ವೈರ್ ಕಮ್ಮಿಂಗ್ ಇನ್ ಟು ಡೈರೆಕ್ಟ್ ಕಾಂಟ್ಯಾಕ್ಟ್ ಈಸಿ ಕ್ವಶನ್ ಸಹ ಬಹಳ ಬಾರಿ ಕೇಳಿದ್ರು ಹಾಗಾಗಿ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಲೂ ಸಹ ಹೇಳಿದ್ದೆ ನೆಕ್ಸ್ಟ್ ಲೆವೆಂತ್ ಅದರಲ್ಲಿ ಏ ಕ್ವಶನ್ ಇನ್ ಡೊಮೆಸ್ಟಿಕ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಕನೆಕ್ಟಿಂಗ್ ಎಲೆಕ್ಟ್ರಿಕ್ ಡಿವೈಸಸ್ ಇನ್ ಎ ಪ್ಯಾರಲಲ್ ಈಸ್ ಸೂಟೆಬಲ್ ಇನ್ಸ್ಟೆಡ್ ಆಫ್ ಕನೆಕ್ಟಿಂಗ್ ದೆಮ್ ಇನ್ ಸೀರೀಸ್ ಜಸ್ಟಿಫೈ ವೆರಿ ಈಸಿ ಕ್ವಶನ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಮಕ್ಳು ಸೊ ಅದಕ್ಕೆ ಕಂಪ್ಲೀಟ್ ನೀವು ಆ ಆನ್ಸರನ್ನು ಬರೀರಿ ಯಾಕೆ ಅಂತ ಹೇಳಿದರೆ ಅಲ್ಲಿ ವೋಲ್ಟೇಜ್ ಡಿಸ್ಟ್ರಿಬ್ಯೂಷನ್ ಮತ್ತು ಇಂಡಿಪೆಂಡೆಂಟ್ ಆಪರೇಷನ್ ಸೊ ಯಾವ ರೀತಿ ಆಗುತ್ತೆ ಅದಷ್ಟು ಇಷ್ಟು ಆನ್ಸರನ್ನು ಕೊಡಲಾಗಿದೆ ಎಲ್ಲ ಮಕ್ಳು ಇದಿಷ್ಟು ನೀವು ಬರೆದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಟೂ ಮಾರ್ಕ್ಸ್ ಅದಕ್ಕೆ ಸಿಗ್ತದೆ ನೆಕ್ಸ್ಟ್ ಓನ್ಲಿ ಅಲಾಯ್ಸ್ ಆರ್ ಯೂಸ್ಡ್ ಇನ್ ದ ಕಾಯಿಲ್ ಆಫ್ ವೈಯರ್ ಆಫ್ ಎಲೆಕ್ಟ್ರಿಕ್ ಐಯನ್ ಬಾಕ್ಸ್ ಆ್ಯಂಡ್ ಎಲೆಕ್ಟ್ರಿಕ್ ಟೋಸ್ಟರ್ ಜಸ್ಟಿಫೈ ಯಾಕೆ ಅಲಾಯನ್ನು ಯೂಸ್ ಮಾಡ್ತಾರೆ ಬಿಕಾಸ್ ಅಲಾಯ್ ಆರ್ ಜನ್ರಲಿ ಹ್ಯಾವ್ higher electrical resistance than pure metals so this property of uh, crucial for heating elements because it allows them to generate heat efficiently when current passes through them so alloys can withstand high temperature without melting or uh, deforming this is the essential for the safe and uh, reliable operation of heating appliances so this <laughs> next uh, fifth main bandre uh, what is ನಿಯರ್ ಸೈಟನ್ನೆಸ್ ಅಥವಾ ಮಯೋಫಿಯಾ ವಾಟ್ ಆರ್ ದ ಕಾಸಸ್ ಫಾರ್ ದ ಡಿಫೆಕ್ಟ್ಸ್ ಅಂತ ಕೇಳಿದ್ದಾರೆ ನೆಕ್ಸ್ಟ್ ಎಕ್ಸ್ಪ್ಲೈನ್ ದ ಫಿನೋಮನನ್ ಆಫ್ ದ ಫಾರ್ಮೇಶನ್ ಆಫ್ ರೈನ್ಬೋ ಇನ್ ದ ಅಟ್ಮಾಸ್ಪಿಯರ್ ಸೊ ಮಯೋಫಿಯಾ ಇಸ್ ಮೀನ್ ಇಟ್ಸ್ ಎ ಕಾಮನ್ ವಿಷನ್ ಕಂಡೀಷನ್ ಇನ್ ವಿಚ್ ಆ ಪರ್ಸನ್ಸ್ ಕ್ಯಾನ್ ಬಿ ಸೀನ್ ಆಬ್ಜೆಕ್ಟ್ಸ್ ನಿಯರ್ ಬೈ ದೆಮ್ ಕ್ಲಿಯರ್ಲಿ ಬಟ್ ಆಬ್ಜೆಕ್ಟ್ಸ್ ಫರ್ದರ್ ಅವೇ ಅಪಿಯರ್ಸ್ ಬ್ಲರ್ ಸೊ ಹಾಗಾಗಿ ದೂರದಲ್ಲಿರುವಂಥವು ಬ್ಲರ್ ಆಗಿ ಕಾಣಿಸ್ತವೆ ಆ್ಯಂಡ್ ಆಲ್ಸೋ ಮಯೋಫಿಯಾ ಅಕ್ಕರ್ಸ್ ವೆನ್ ದ ಐಬೋಲ್ ಇಸ್ ಟು ಲಾಂಗ್ ಆರ್ ದ ಕಾರ್ನಿಯರ್ ಇಸ್ ಟು ಕೌಡ್ ಆಸ್ ಅಲ್ಟ್ ಲೈಟ್ ಎಂಟರಿಂಗ್ ಟು ದ ಐ ಇಸ್ ನಾಟ್ ಫೋಕಸ್ಡ್ ಕರೆಕ್ಟ್ಲಿ ಆನ್ ದ ರೆಟಿನ ಕ್ಲರ್ ನೆಕ್ಸ್ಟ್ ರೈನ್ಬೋ ಹೇಗೆ ಫಾರ್ಮೇಷನ್ ಆಗುತ್ತೆ ಸೊ ಅದು ಸಹ ಆನ್ಸರ್ ಇಲ್ಲಿದೆ ಸೊ ನೋಡಿ ಚೆಕ್ ಮಾಡ್ಕೊಳ್ಳಿ ನೆಕ್ಸ್ಟ್ ಕ್ವಶನ್ ನಂಬರ್ ತರ್ಟೀನ್ ಮಕ್ಳು ಅಲ್ಲಿ ಅ ವಾಷಿಂಗ್ ಮೆಷಿನ್ ಕನೆಕ್ಟೆಡ್ ಟು ಅ ಟು ಟ್ವೆಂಟಿ ಓಲ್ಡ್ ಜನರೇಟರ್ ಡ್ರಾಸ್ ಟು ಎ ಕರೆಕ್ಟರ್ ಟೆನ್ ಹ್ಯಾಮ್ಸ್ ದೆನ್ ವಟ್ ಈಸ್ ದ ಪವರ್ ಆಫ್ ದ ವಾಷಿಂಗ್ ಮೆಷಿನ್ ಇಫ್ ಇಟ್ ಈಸ್ ಯೂಸ್ಡ್ ಟು ಸಿಕ್ಸ್ ಅವರ್ಸ್ ಇನ್ ಅ ಡೇ ಕ್ಯಾಲ್ಕುಲೇಟ್ ದೊ ಟೋಟಲ್ ಕಾಸ್ಟ್ ಆಫ್ ಎನರ್ಜಿ ಟು ಅಪರೇಟ್ ಇಟ್ ಫಾರ್ ದ ತರ್ಟಿ ಡೇಸ್ ರುಪೀಸ್ ಫೈವ್ ರುಪೀಸ್ ಫಾರ್ ಒನ್ ಕಿಲೋ ವ್ಯಾಟ್ ಸೊ ವೆರಿ ಈಸಿ ಫಸ್ಟ್ ನಾವು ಪವರನ್ನು ಕ್ಯಾಲ್ಕುಲೇಟ್ ಮಾಡೋಣ ಪಿ ಇಸ್ ಇಕ್ವಲ್ಸ್ ಟು ವಿ ಇನ್ ಟು ಐ ಆಗ್ತದೆ ಸೊ ಅಲ್ಲಿಗೆ ಟೂ ತೌಸಂಡ್ ಟು ಟ್ವೆಂಟಿ ವ್ಯಾಟ್ ದಟ್ ಮೀನ್ಸ್ ಟೂ ಪಾಯಿಂಟ್ ಟೂ ಕಿಲೋ ವ್ಯಾಟ್ ಆಯಿತು ಸೊ ಎನರ್ಜಿ ಕನ್ಸಮ್ಷನ್ ಪರ್ ಡೇಗೆ ನೋಡೋಣ ಸೊ ಅದೇನಾಗ್ತದೆ ಟೂ ಪಾಯಿಂಟ್ ಪಾಯಿಂಟ್ ಟೂ ಇಂಟು ಸಿಕ್ಸ್ ಮಾಡಿದ್ರೆ ಕಿಲೋ ವ್ಯಾಟ್ ಆಗುತ್ತೆ ಸೊ ಫಾರ್ ತರ್ಟಿ ಡೇಸ್ ಮಾಡಿದ್ರೆ ವಿಲ್ ತ್ರೀ ನೈಂಟಿ ಸಿಕ್ಸ್ ಕಿಲೋ ವ್ಯಾಟ್ ಸೊ ಒಂದು ಕಿಲೋ ವ್ಯಾಟಿಗೆ ಫೈವ್ ರುಪೀಸ್ ಆದರೆ ತ್ರೀ ತೌಸಂಡ್ ನೈನ್ ತ್ರೀ ಹಂಡ್ರೆಡ್ ಅಂಡ್ ನೈನ್ ಸಿಕ್ಸ್ಟಿಗೆ ಒನ್ ತೌಸಂಡ್ ನೈನ್ ಹಂಡ್ರೆಡ್ ಏಯ್ಟಿ ಆಗ್ತದೆ ಸೊ ಇದಿಷ್ಟು ಆನ್ಸರ್ಸನ್ನು ನೀವು ಮಾಡಿದ್ರೆ ಯು ವಿಲ್ ಗೆಟ್ ಅ ಕಂಪ್ಲೀಟ್ ಮಾರ್ಕ್ಸ್ ಫಾರ್ ದಟ್ ಆಲ್ಸೋ ದೇ ದೇವ್ ಗಿವನ್ ಆಪ್ಷನ್ ದ ರೆಸಿಸ್ಟೆನ್ಸ್ ಆಫ್ ದ ಫಿಲಮೆಂಟ್ ಆಫ್ ಅನ್ ಎಲೆಕ್ಟ್ರಿಕ್ ಬರ್ಬ್ಸ್ ಏಟ್ ಹಂಡ್ರೆಡ್ ಕಾಯಿಲ್ ಆಫ್ ಎಲೆಕ್ಟ್ರಿಕ್ ಈಟರ್ ಇಸ್ ಹಂಡ್ರೆಡ್ ಹೋಮ್ ಬೋತ್ ಆರ್ ಕನೆಕ್ಟೆಡ್ ಇನ್ ಎಲೆಕ್ಟ್ರಿಕ್ ಸೋರ್ಸ್ ಆಫ್ ದ ಪೊಟೆನ್ಶಿಯಲ್ ಡಿಫರೆನ್ಸ್ ಕರೆಂಟ್ ಡ್ರೋನ್ ಬೈ ದ ಈ ಇನ್ಸ್ಟ್ರೂಮೆಂಟ್ ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ ಎಷ್ಟು ಕರೆಂಟ್ ಆಗುತ್ತೆಂಟ್ ಡ್ರನ್ ಮೋರ್ ಕರೆಂಟ್ ಅಂತ ಹೇಳಿ ಕೇಳಿದ್ದಾರೆ ದಟ್ ಈಸ್ ಯರ್ ಆಲ್ಸೋ ದ ಈಸಿ ಕ್ವಶನ್ಲಿ ದೊಸಿಟ್ ವಿ ಬೈ ಆರ್ ಮಾಡಬೇಕು ಸೊ ವಿ ಕೊಟ್ಟಿದ್ದಾರೆ ಆರ್ ಕೊಟ್ಟಿದ್ದಾರೆ ಸೊ ಜೀರೋ ಪಾಯಿಂಟ್ ಟೂ ಫೈವ್ ಆಮ್ಸ್ ಎಲೆಕ್ಟ್ರಿಕ್ ಬಲ್ಬ್ಗ್ ಬರುತ್ತೆ ಎಲೆಕ್ಟ್ರಿಕ್ ಹೀಟರಿಗೆ ಬಂದ್ರೆ ಜೀರೋ ಪಾಯಿಂಟ್ ಟೂ ಆಮ್ಸ್ ಆಗುತ್ತೆ ಸೊ ಹಾಗಾಗಿ ನಮ್ಗೆ ಅಲ್ಲೇ ಅರ್ಥ ಆಗುತ್ತೆ ದ ಎಲೆಕ್ಟ್ರಿಕ್ ಬಲ್ಬ್ಸ್ ಡ್ರಾನ್ ಮೋರ್ ಕರೆಂಟ್ ದೆನ್ ಎಲೆಕ್ಟ್ರಿಕ್ ಹೀಟರ್ ಅಂತ ಹೇಳಿ ಗೊತ್ತಾಗುತ್ತೆ ನೆಕ್ಸ್ಟ್ ವರ್ಕ್ ಡನ್ ಇನ್ನೇ ಮೂವಿಂಗ್ ಮೂವಿಂಗ್ ಚಾರ್ಜರ್ ಅಂತ ಹೇಳಿ ಕೊಟ್ಟಿದ್ದಾರೆ ಸೊ ಅದಕ್ಕೂ ಸಹ ಒಂದು ಕ್ವಶನ್ ಕೊಟ್ಟಿದ್ದಾರೆ ಮಕ್ಕಳ ಚಾರ್ಜರ್ ಎಷ್ಟಿದೆ ಮತ್ತೆ ಪೊಟೆನ್ಷಿಯಲ್ ಡಿಫರೆನ್ಸ್ ಕೊಟ್ಟಿದ್ದಾರೆ ಸೊ ವರ್ಕ್ ಡನ್ ವರ್ಕ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು ಡಬ್ಲ್ಯೂ ಇಸ್ ಈಕ್ವಲ್ಸ್ ಟು ಚಾರ್ಜ್ ಇಂಟು ಪೊಟೆನ್ಷಿಯಲ್ ಡಿಫರೆನ್ಸಸ್

ನೆಕ್ಸ್ಟ್ ಫಿಫ್ಟೀನ್ ಕ್ವೆಶನ್ ದ ಟೋಟಲ್ ನಂಬರ್ ಆಫ್ ಕೋಲ್ ಬಾಂಡ್ ಪ್ರೆಸೆಂಟ್ ಇನ್ ಅ ನೈಟ್ರೋಜನ್ ಮಾಲಿಕ್ಯೂಲ್ ದೇರ್ ಆರ್ ತ್ರೀ ಬಾಂಡ್ಸ್ ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್ ನೆಕ್ಸ್ಟ್ ಸಿಕ್ಸ್ಟೀನ್ ಕ್ವಶನ್ ಎಫ್ಇ ಎಸ್ಒರ್ ಪ್ಲಸ್ ಡ್ಯಾಶ್ ಗಿವ್ಸ್ ಟು ಎಫ್ಇ ಡ್ಯಾಶ್ ಎಸ್ಒರ್ ದ ಕೆಮಿಕಲ್ ರಿಯಾಕ್ಷನ್ ಎಕ್ಸ್ ರೆಪ್ರೆಸೆಂಟ್ ಏನು ಎಕ್ಸ್ ಅನ್ನು ರೆಪ್ರೆಸೆಂಟ್ ಮಾಡ್ತದೆ ಎಸ್ ಎಕ್ಸ್ ಇಸ್ ಮೀನ್ಸ್ ಕಾಪರ್ ಸೊ ಹಾಗಾಗಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಸೊ ಇಲ್ಲಿಗೆ ನಿಮಗೆ ಅದು ಮೂರು ಅಂಕ ನಿಮಗೆ ಅಲ್ಲಿಗೆ ಸರಿಯಾಗ್ತದೆ ನೆಕ್ಸ್ಟ್ ಒನ್ ಮಾಡ್ ಆನ್ಸರ್ಸ್ ಕ್ವೆಶನ್ ನೇಮ್ ದ ಸೋಡಿಯಂ ಕಾಂಪೌಂಡ್ ದಟ್ ಈಸ್ ಯೂಸ್ಡ್ ಫಾರ್ ಸಾಫ್ಟಿಂಗ್ ಅಂಡ್ ಆಫ್ ಹಾರ್ಡ್ ವೈಯರ್ ಅಂತ ಕೇಳಿದರೆ ದಟ್ ಈಸ್ ಸೋಡಿಯಂ ಕಾರ್ಬೋನೇಟ್ ಎನ್ ಎ ಟು ಸಿ ಓ ತ್ರೀ ಅನ್ನು ಯೂಸ್ ಮಾಡ್ತಾರೆ ನೆಕ್ಸ್ಟ್ ಏಯ್ಟ್ ಕ್ವಶನ್ ವಿಚ್ ಐ ಆನ್ ಪ್ರೊಡ್ಯೂಸ್ ಅ ವೈಟ್ ಪ್ರಸಿಪಿಟೇಟ್ ವೆನ್ ದ ಸಾಲ್ಯೂಷನ್ ಆಫ್ ಸೋಡಿಯಂ ಸಲ್ಫೇಟ್ ಈಸ್ ಆಡ ದ ಸಲ್ಯೂಷನ್ ಆಫ್ ಬೇರಿಯಂ ಕ್ಲೋರೈಡ್ ಅಂತ ಹೇಳಿ ಕೇಳಿದ್ದಾರೆ ಸೊ ಬ್ಲೇರಿಯಂ ಕ್ಲೋರೈಡ್ ಜೊತೆಗೆ ಯಾವ ಅಯಾನ್ಸ್ ಇದಾಗ್ತದೆ ಸೊ ಬೇರಿಯಂ ಅಯಾನ್ಸ್ ಬಿ ಎ ಟು ಪ್ಲಸ್ ಅಂಡ್ ಸಲ್ಫೇಟ್ ಅಯಾನ್ ಎಸ್ ಟು ಮೈನಸ್ ಪ್ರೊಡ್ಯೂಸ್ ಅ ವೈಟ್ ಪ್ರೆಸಿಪಿಟೇಟ್ ಆಫ್ ಬೇರಿಯಂ ಸಲ್ಫೇಟ್ ವೆನ್ ಸೊಲ್ಯೂಷನ್ ಆಫ್ ಸೋಡಿಯಂ ಸಲ್ಫೇಟ್ ಅಂಡ್ ಬೇರಿಯಂ ಕ್ಲೋರೈಡ್ಸ್ ಆರ್ ಮಿಕ್ಸ್ಡ್ ನೆಕ್ಸ್ಟ್ ನೈನ್ಟೀನ್ how is the concentration of hydroxyl ion affected when excess base is dissolved in a solution of potassium hydroxide the concentration of hydroxide ion increases when the excess of base is dissolved in the solution obviously of the upper oh next to 20th question define the following with represents the ಕಾರ್ಬನ್ ಕಾಂಪೌಂಡ್ ಇಲ್ಲಿ ಸ್ಟ್ರಕ್ಚರಲ್ ಐಝೋಮೆರಿಸಮ್ ಮತ್ತು ಹೈಡ್ರೋಜಿನೇಷನ್ ಅನ್ನು ಕೇಳಿದ್ದಾರೆ ಮಕ್ಕಳ ಸೊ ಸ್ಟ್ರಕ್ಚುರಲೈಸ್ ಐಸೋಮೆರಿಸಮ್ ಅಂದರೆ ಮಾಲ್ಯುಕ್ಯೂಲ್ ವಿತ್ ದ ಸೇಮ್ ಮಾಲಿಕ್ಯುಲರ್ ಫಾರ್ಮುಲಾ ಬಟ್ ಡಿಫರೆಂಟ್ ಅರೇಂಜ್ಮೆಂಟ್ ಆಫ್ ಆಟಮ್ಸ್ ಹೈಡ್ರೋಜಿನೇಷನ್ ಅಂದರೆ ಕೆಮಿಕಲ್ ರಿಯಾಕ್ಷನ್ ವೇರ್ ದ ಹೈಡ್ರೋಜನ್ ಈಸ್ ಆ್ಯಡೆಡ್ ಟು ಅ ಮಾಲಿಕ್ಯೂಲ್ ಟಿಪಿಕಲಿ ಟು ಅನ್ಸ್ಯಾಚುರೇಟೆಡ್ ಕಾಂಪೌಂಡ್ ಸೊ ಅದಕ್ಕೂ ಆಪ್ಷನನ್ನು ಕೊಟ್ಟಿದ್ದಾರೆ ಮಕ್ಕಳ ಸೊ ಕಂಪ್ಲೀಟ್ ಆನ್ಸರ್ಸ್ ಅನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ ಸೊ ಇದರ ಪಿ ಡಿ ಎಫ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ ನಿಮ್ಮ ಮಕ್ಳ ಸೊ ನಾಳೆ ನಿಮಗೆ ಸೋಷಿಯಲ್ ಎಕ್ಸಾಮ್ ಇರೋದ್ರಿಂದ ನಾನು ಇನ್ನೊಂದು ಬಾರಿ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಸೊ ಎಗೇನ್ ನಾನು ನಿಮ್ಗೆ ಜೊತೆ ಇದನ್ನು ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸೊ ಕಂಪ್ಲೀಟ್ ಆನ್ಸರ್ ಪಿ ಡಿ ಎಫ್ ನಿಮಗೆ ಇರುತ್ತೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ